ಸಂಸ್ಕೃತ ಭಾಷೆಯ ಉಳಿವಿಗಾಗಿ ಹುಬ್ಬಳ್ಳಿಯಲ್ಲಿ ಇಂದು ಸಂಸ್ಕೃತ ಪಾಠ. ಹುಬ್ಬಳ್ಳಿ ಗೋಪುನ್ ಕೊಪ್ಪ ಗಾಯತ್ರಿ ಕಾಲೋನಿ ಗಾಯತ್ರಿ ದೇವಸ್ಥಾನದಲ್ಲಿ ಇಂದು ಸಂಸ್ಕೃತ ಭಾಷಾ ಕಲಿಕಾ ಶಿಬಿರ ನೆರವೇರಿತು.
ಒಂದ್ ನಿಮಿಷ.
ಸಂಸ್ಕೃತ ಭಾರತಿ ಎಂಬ ಸಂಘಟನೆಯು ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಭಾರತದ ಸನಾತನ ಭಾಷೆಯಾದ ಸಂಸ್ಕೃತ ನಮ್ಮ ದೇಶದ ಎಲ್ಲರ ಮನೆ ಮನೆಗೂ ತಲುಪಿಸಬೇಕೆಂಬ ಉದ್ದೇಶದಿಂದ ಸಂಸ್ಕೃತ ಭಾರತಿ ಪಣತೊಟ್ಟಿದೆ.
ಭವತ್ಯಾः नाम किम्? मम नाम पूजा। भवत्याः नाम किम्?
ಈ ಸಂದರ್ಭದಲ್ಲಿ ಅನೇಕ ಗೃಹಿಣಿಯರು ಈ ಕಾರ್ಯಕ್ರಮದಲ್ಲಿ ಭಾಗಗೊಂಡು ಸಂಸ್ಕೃತ ಭಾಷೆಯ ಉಳಿವಿಗಾಗಿ, ಸನಾತನ ಧರ್ಮದ ಉಳಿವಿಗಾಗಿ ಸಂಸ್ಕೃತ ಕಲಿಯುವುದು ಕಡ್ಡಾಯವಾಗಿದೆ ಎಂಬ ಮಾತನ್ನು ಹೇಳಿದರು.
मम नाम पूजा। भवतः नाम किम्? मम नाम पूजा। भवत्याः नाम किम्? मम नाम पूजा। भवत्याः नाम किम्? कृष्णः। कृष्णः अस्ति। कृष्णः। कः गणेशः? भारत दुर्गा। का दुर्गा? का दुर्गा? सरस्वती। का सरस्वती? का सरस्वती? पुष्पं। किं पुष्पं? तत् पुष्पं। किं पुष्पं? किं पुष्पं? पुस्तकं। किं पुस्तकं? तत् पुस्तकं। किं पुस्तकं? उत्तमम्। अहं मम नाम पूजा। अहं शिक्षिका। भवती का?
ಮಮ ನಾಮ ಭಾರತಿ.
अहं गृहिणी।
ಅಹಂ
वदतु, अहं गृहिणी। मम न अहं शिक्षिका। भवती का?
ಮಮ ನಾಮ ಭಾಗ್ಯಶ್ರೀ. ಅಹಂ ಛಾತ್ರ.
भवान् कः? अहं लेखकः। उत्तमं। भवती का? अहं गृहिणी। उत्तमं। भवती का? गायिका। उत्तमं। कृष्णः। कः कृष्णः? सः कृष्णः। कः कृष्णः? सः कृष्णः। गणेशः। कः गणेशः? सः गणेशः। कः गणेशः? सः गणेशः। दुर्गा। का दुर्गा? सा दुर्गा। का दुर्गा? सा दुर्गा।
ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಭಾಗ್ಯಶ್ರೀ, ಶ್ರೀಮತಿ ಭಾಗ್ಯಶ್ರೀ ಭಗವಾನ್ ದಾಸ್ ಅಂತೇಳಿ.
ಇದು ಏನು ಸಂಸ್ಕೃತ ಪಾಠ ನಿಮ್ಗೆ ಹೆಂಗೆ ಇಂಟ್ರೆಸ್ಟ್ ಬಂತು ಇಲ್ಲಿಗೆ ಬರಬೇಕು ಅಂತ?
ಸಂಸ್ಕೃತ ಪಾಠ ಇಂಟ್ರೆಸ್ಟ್ ಬರಲಿಕ್ಕೆ ನಾನು ಶ್ಲೋಕ ಮತ್ತು ಸ್ತೋತ್ರಗಳ ಪಠಣ ಮಾಡ್ತೇನೆ. ಅದರ ಅರ್ಥ ತಿಳ್ಕೊಬೇಕಾದ್ರೆ ಮೂಲ ಭಾಷೆನೇ ಸಂಸ್ಕೃತ ಆಗಿರೋದ್ರಿಂದ ಅದನ್ನು ತಿಳಿದುಕೊಳ್ಬೇಕಾದ್ರೆ ನಾವು ಮೊದಲು ಸಂಸ್ಕೃತನೇ ಕಲಿಬೇಕು. ಆದರೆ ನಾವು ಬರೀ ಓದ್ತೀವಿ, ಪಠಣ ಮಾಡ್ತೀವಿ, ಅದರ ಅರ್ಥ ನಮಗೆ ಗೊತ್ತಿರೋದಿಲ್ಲ. ಅದಕ್ಕೆ ಇಲ್ಲಿ ಸಂಸ್ಕೃತ ಶಿಬಿರದಲ್ಲಿ ಸಾಧಾರಣ ನಾವು ಸ ಮನೆಯಲ್ಲಿ ಹೇಗೆ ಮಾತಾಡ್ಬೋದು ಅನ್ನೋದ್ರಿಂದ ಕಲಿಸ್ಕೊಡ್ತಾರೆ. ಆದ್ದರಿಂದ ಬೇಸಿಕ್ ನಾಲೆಜ್ ಅಂತ ಏನು ಹೇಳ್ತೀವಿ ಅದು ಸಂಸ್ಕೃತ ಶಿಬಿರದಲ್ಲಿ ಆಗ್ತದೆ. ಅದರ ಪರಿಚಯ ಮಾಡಿಕೊಡ್ತಾರೆ ಅವರು. ಹಾಗಾಗಿ ನಮ್ಗೆ ಇವೆಲ್ಲ ತಿಳಿಬೇಕಾದ್ರೆ ಮೊದಲು ನಾವು ಸಂಸ್ಕೃತವನ್ನು ಕಲಿತ್ಕೊಳ್ಬೇಕಾದ್ರಿಂದ ಇದು ಒಂದು ರೀತಿಯ ನಮಗೆ ನಾವು ಏನು ಹೇಳ್ತೇವೆ, ಭಿನ್ನತ್ತ ಅಂತ ಕಲಿತೀವಲ್ಲ, ಅ ಈ ಕಲಿತ ಹಾಗೇನೆ ಈಗ ಶಿಬಿರದಲ್ಲಿ.
ಮಮ ನಾಮ ಪೂಜಾ. ನಾನು ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲೇ ಇರ್ತೇನೆ. ನಾವು ಸಂಸ್ಕೃತ ಭಾರತಿಯವ್ರ ಕಡೆಯಿಂದ ಸಂಸ್ಕೃತನ ಎಲ್ಲೆಲ್ಲಿ ಸಾಧ್ಯ ಆಗ್ತದೋ, ಅಂದರೆ ಹುಬ್ಬಳ್ಳಿಯಲ್ಲಿ ಬೇರೆ ಬೇರೆ ನಗರಗಳಲ್ಲಿ ನಾವು ಒಂದು ಹದಿನೈದು ಇಪ್ಪತ್ತು ಜನ ಬಂದರೆ ಉಚಿತವಾಗಿ ಸಂಸ್ಕೃತ ಸಂಭಾಷಣೆ ಶಿಬಿರನ ಕಲಿಸ್ಕೊಡ್ತೇವೆ. ಸಂಸ್ಕೃತವನ್ನು ಮಾತಾಡೋದು ಹೆಂಗೆ ಅಂತೇಳಿ ಹತ್ತು ದಿವಸ ಪ್ರತಿದಿನ ಎರಡು ಗಂಟೆ ಅಂತ ಹೇಳಿ ಹತ್ತು ದಿವಸ ಕಲಿಸ್ಕೊಡ್ತೇವೆ ನಾವು ಸಂಸ್ಕೃತ ಮಾತಾಡೋದನ್ನು. ಅಲ್ಲಿ ಪೂರ್ತಿ ಸಂಭಾಷಣೆ ಅಂತಲೇ ಇರ್ತದೆ. ನೀವು ಬುಕ್ಕು ಪೆನ್ನು ಏನೂ ಬೇಡ, ನಾವು ಬರೀ ಏನು ಅಭಿನಯದ ಮೂಲಕನೇ ಕಲಿಸ್ಕೊಡ್ತೇವೆ ಸಂಸ್ಕೃತ. ನೀವೇನು ಬುಕ್ಕು ಪೆನ್ನನ್ನು ತರೋದೇನು ಬೇಕು ಬೇಡ ಅಂಥೇಳಿ. ಮತ್ತು ನಮ್ಮ ಸಂಸ್ಕೃತ ಭಾರತಿಯವರು ಹುಬ್ಬಳ್ಳಿ ಅಂತಲ್ಲ, ಇಡೀ ದೇಶದೊಳಗೆ, ಇಡೀ ದೇ ವಿದೇಶದೊಳಗೆ ನಮ್ಮದು ಕೆಲಸ ನಡೀತಿದೆ. ಯಾ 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 ದೇಶದ ಯಾವ ಮೂಲೆಯಲ್ಲಿ ಹೋದ್ರೂ ಸಂಸ್ಕೃತ ಭಾರತೀಯ ಕಾರ್ಯಕರ್ತರಿದ್ದಾರೆ. ನಿಮ್ಗೆ ಸಂಸ್ಕೃತ ಕಲಿಬೇಕಂತಂದರೆ ನೀವು ಸಂಸ್ಕೃತ ಭಾರತಿಯವ್ರದ್ದು ಕಾರ್ಯಕರ್ತರ ಕಾಂಟ್ಯಾಕ್ಟ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವರು ಎಲ್ಲಿ ಶಿಬಿರ ನಡೀತಿದೆ ಏನು ಅಂತ ಹೇಳಿ ಎಲ್ಲ ಕೇಳಿದರೆ ಅವರೆಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ ನಿಮಗೆ.
ನಿಮ್ದೇನಾದರೂ ವೆಬ್ಸೈಟ್ ಇದೆಯಾ?
ಹಾಂ, ನಮ್ಮದು ಸ ವೆಬ್ಸೈಟ್ ಇದೆ, W W dot Samskrita Bharati dot in ಅಂತ ಹೇಳಿ ವೆಬ್ಸೈಟ್ ಇದೆ. ಅಲ್ಲಿ ನೀವು ಹೋದರೆ ನಿಮಗೆಲ್ಲ ಡೀಟೇಲ್ಸ್ ಎಲ್ಲ ಸಿಗ್ತದೆ. ನಮ್ದು ಹತ್ತು ದಿವಸ ಶಿಬಿರ ಆದಮೇಲೆ ಮುಂದೆಲ್ಲ ಎಕ್ಸಾಮ್ಸು ಎಲ್ಲ ಇರ್ತವೆ, ನೀವು ಮುಂದೆ ಕಂಟಿನ್ಯೂ ಮಾಡ್ಬೋದು. ಹೆಂಗೆ ಮುಂದೆ ಹತ್ತು ದಿವಸ ಆದಮೇಲೆ ಮತ್ತೇನು ಮುಂದೆ ಹೆಂಗೆ ಕಂಟಿನ್ಯೂ ಮಾಡೋದು ನಾವು ಅಂತ ಹೇಳಿದರೆ ಅಲ್ಲೆಲ್ಲ ವೆಬ್ಸೈಟಲ್ಲೆಲ್ಲ ಡೀಟೇಲ್ಸ್ ಇದೆ, ಅಲ್ಲಿ ನೀವು ನೋಡಿ ನೋಡ್ಬೋದೆಲ್ಲ, ಅಲ್ಲೆಲ್ಲ ಡೀಟೇಲ್ ಆಗಿ ಇದೆ.
ಮೇಡಮ್, ಇವಾಗ ನೀವು ಕ್ಲಾಸಸ್ ಎಲ್ಲ ಉಚಿತವಾಗಿ ತೊಗೊಳ್ತಾ ಇದ್ದೀರಿ.
ಹಾಂ,
ಇಲ್ಲಿ ಓ- ಓ- ಓಣಿ ಓಣಿಯಲ್ಲಿ ಒಂದು ಸಂಘ ಸಂಸ್ಥೆ ಮಹಿಳಾ ಮಂಡಳವನ್ನು ತೊಗೊಂಡು ನೀವು ವರ್ಕ್ ಮಾಡ್ತಾ ಇದ್ದೀರಿ. ಬಟ್ ಈಗ ಪ ನಾನು ಆ, ಸಂಸ್ಕೃತವನ್ನೇ ಕಲಿಬೇಕು, ನಾನು ಸ- ಸಂಸ್ಕೃತ ಸಂಭಾಷಣೆಯನ್ನೇ ಕಲಿಬೇಕು, ಸ- ಅದು ಯಾವ್ದಾದ್ರು ಸ್ಕೂಲ್ ಅದು ಇದೆಯಾ?
ಸ್ಕೂಲ್ ಇಲ್ಲ, ಸಂಸ್ಕೃತ ಭಾರತಿಯವರು ಅದೇ ಮಾಡ್ತಿರೋದು. ಅಂದರೆ ನಿಮ್ಗೆ ಏನಾದ್ರು ಸಂಸ್ಕೃತ ಕಲಿಬೇಕಂತಿದ್ರೆ ನಮ್ದೊಂದು ಕರಸ್ಪಾಂಡೆನ್ಸ್ ಕೋರ್ಸ್ ಅಂತ ಹೇಳಿ ಇದೆ, ಅದು ನೀವು ಮನೆಯಿಂದಾನೇ ಕಲಿಬೋದು. ಅದು ನಾಲ್ಕು ಲೆವೆಲ್ಸ್ ಇರ್ತಾವೆ, ಆರು ತಿಂಗಳಿಗೊಂದು ಲೆವೆಲ್, ಅದೇ ಫಿಕ್ಸ್ ಇದೆ. ನೀವು ಮ ಪುಸ್ತಕ ಮನೆಗೆ ಬರ್ತದೆ, ನೀವು ಮನೆಯಲ್ಲೇ ಕೂತು ಕಲಿಬೋದು. ಅಂದರೆ ನಿಮ್ಗೆ ಆನ್ಲೈನ್ ಕ್ಲಾಸಸ್ ಅರೇಂಜ್ ಮಾಡ್ತಾರೆ. ಇಲ್ಲೇ ಲೋಕಲ್ ಜನ ಲೋಕಲ್ ಜನ ಇದ್ದರೆ ಲೋಕಲ್ಲೇ ಬಂದು ಟೀಚರಲ್ಲಿ ಪಾಠ ಮಾಡಿ ಹೋಗ್ತಾರೆ. ವಾರಕ್ಕೆ ಒಂದು ದಿವಸ ಒಂದು ಗಂಟೆ ಹಂಗೆ ಪಾಠ ಇರ್ತದೆ. ಬೇರೆ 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 ಸ್ಥಳದಲ್ಲಿದ್ದರೆ ನಿಮ್ಗೆ ಆನ್ಲೈನ್ ಮುಖಾಂತರ ಕ್ಲಾಸಸ್ ಎಲ್ಲ ನಡೀತಾವೆ. ಪುಸ್ತಕ ಬೈ ಪೋಸ್ಟ್ ಮನೆಗೆ ಬರ್ತದೆ. ಒಂದು ಊರಲ್ಲಿ ಅಂದರೆ ಈಗ ಒಂದು ಹುಬ್ಬಳ್ಳಿ ಅಂತಂದರೆ ಹುಬ್ಬಳ್ಳಿಯಲ್ಲಿ ಒಂದು ಸೆಂಟರ್ ಇರ್ತದೆ, ನೀವು ಆ ಸೆಂಟರ್ಗೆ ಹೋಗಿ ಎಕ್ಸಾಮ್ ಬರಿಬೋದು. ಆ ಥರ ಪ್ರೊಸೀಜರ್.
ಈಗ ಈಗ ನಾವು ನಮ್ಮ ಕರ್ನಾಟಕ ಜನರಿಗೆ ಆ, ನೀವು ನಮ್ಮ ಮಾಧ್ಯಮದ ಮೂಲಕ ಸಂಸ್ಕೃತ ಭಾಷೆ ಬಗ್ಗೆ ಏನು ಅರಿವು ಮೂಡಿಸ್ಬೇಕಂತ ಅನ್ಕೋತೀರಿ?
ಸಂಸ್ಕೃತ ನಮ್ಮ ನಮ್ಮ ಭಾಷೆ ಅದ. ನಾವು ಇಂಗ್ಲೀಷ್ ಎಲ್ಲ ಮಾತಾಡ್ತೀವಿ, ಇಂಗ್ಲೀಷ್ ಇಂಗ್ಲೀಷ್ ಬಗ್ಗೆ ನಾವು ಅಷ್ಟೊಂದೆಲ್ಲ ಇದನ್ನ ಇದನ್ನ ತೋರಿಸ್ತೇವೆ. ಭಾ ಸಂಸ್ಕೃತ ನಮ್ಮ ಭಾಷೆ, ನಾವು ಕಲಿಬೇಕು, ನಾವು ಕಲಿಬೇಕು, ಇನ್ನೊಬ್ಬರಿಗೂ ಕಲಿಸ್ಬೇಕು. ಸಂಸ್ಕೃತ ಭಾರತೀಯರು ಉಚಿತ ಸಂಭಾಷಣೆ ಶಿಬಿರ ಅಂತ ಹೇಳಿ ಏನು ಮಾಡ್ತಾರಲ್ಲ, ಎಲ್ಲರೂ ಕರ್ನಾಟಕದ ಪೂರ್ತಿ ಜನತೆ ಎಲ್ಲರೂ ಯಾರ್ಯಾರು ಕಲಿಬೇಕಂತ ಯಾರ್ಯಾರಿಗೆ ಆಸಕ್ತಿ ಇದೆಯಲ್ಲ, ಸಂಸ್ಕೃತ ಭಾರತಿಯವರು ಯಾವಾಗ್ಲೂ ಕಲಿಸ್ಲಿಕ್ಕೆ ತಯಾರಾಗಿದ್ದಾರೆ. ನೀವು ಎಲ್ಲಿದ್ರೂ ಒಂದು ಸಂಸ್ಕೃತ ಭಾರತಿ ವೆಬ್ಸೈಟಲ್ಲಿ ನಮ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಿಗ್ತದೆ ನಿಮಗೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲಿದ್ರೂ ನಿಮ್ಗೆ ಸಂಸ್ಕೃತ ಭಾರತಿ ಕಾರ್ಯಕರ್ತರು ಸಿಗ್ತಾರೆ, ಅಲ್ಲೇ ಏನೇನು ಇರ್ತದಲ್ಲ ಅಲ್ಲಿ ಸಿಗ್ತಾರೆ. ನೀವು ಅವ್ರ ಥ್ರೂ ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿ ಲೋಕಲ್ಲಿ ಸಹಾಯ ಮಾಡ್ತಾರೆ ಲೋಕಲ್ ಕಾರ್ಯಕರ್ತರು.
ಇದಕ್ಕೆ ಏನಾದರೂ ವಯೋಮಿತಿ ಇದೆಯಾ?
ಇಲ್ಲ, ವಯೋಮಿತಿ ವಯೋಮಿತಿ ಅಂತ ಹೇಳಿ ಏನೂ ಇಲ್ಲ, ಯಾರು ಬೇಕಾದರೂ ಕಲಿಬೋದು. ವಯೋಮಿತಿ ದೊಡ್ಡೋರಿದ್ದಾರೆ ಸಣ್ಣವರಿದ್ದಾರೆ ಹಾಗೇನಿಲ್ಲ, ಎಲ್ಲ ವಯಸ್ಸಿನವರು ಬರ್ಬೋದು ಕಲೀಲಿಕ್ಕೆ.
ಮಮ ನಾಮ ಮಹಾಲಕ್ಷ್ಮಿ. ನಮಗೆ ಆ್ಯಕ್ಚುಲಿ ನಾವಿಲ್ಲಿ ಲಲಿತಾ ಸಹಸ್ರನಾಮ ಇದೆಲ್ಲ ವಿಷ್ಣು ಸಹಸ್ರನಾಮ ಎಲ್ಲ ಹೇಳ್ತಾ ಇದ್ವಿ. ಸುಮ್ಮನೆ ಹೇಳ್ತಾ ಇದ್ವಿ, ಇದ್ರ ಅರ್ಥನೇ ಗೊತ್ತಿಲ್ಲ, ಏನಿದು, ಯಾವ ಯಾವ ಥರ ಒಂಥರ ಸುಮ್ಮನೆ ಹೇಳಿದ್ರೆ ಅದ್ರಲ್ಲಿ ಏನೂ ಅರ್ಥ ಇಲ್ಲ, ಏನಪ್ಪ ತುಂಬ ಯೋಚನೆ ಮಾಡ್ತಾ ಇದ್ವಿ. ಆ ದೇವರೇ ನಮಗೆ ಕಳಿಸ್ದ ಹಾಗೆ ನಮಗೆ ಸಂಸ್ಕೃತ ಭಾರತಿಯವರು ಮೇಡಮ್ ಭಾಗ್ಯಶ್ರೀ ಅವರ ಮೂಲಕ ಪ ಪೂಜಾ ಮೇಡಮ್ ಅವರು ನಮಗೆ ಹೇಳ್ಕೊಡ್ತಾ ಇದ್ದಾರೆ. ನಿಜಕ್ಕೂ ಈಗ ನಮ್ಗೆ ಎಷ್ಟೋ ಅರ್ಥ ಆಗ್ತಾ ಇದೆ, ನಾವು ಏನು ಹೇಳ್ತಾ ಇದ್ವಿ ಅದರ ಅರ್ಥಗಳೆಲ್ಲ ಗೊತ್ತಾಗ್ತಾ ಇದೆ. ಅದರಿಂದ ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರೂ.
ನಮಸ್ಕಾರ, ಮಮ ನಾಮ ರಾಧಾ. ನಾವು ಇವತ್ತು ಸಂಸ್ಕೃತ ಕಲೀಲಿಕ್ಕೆ ಕಾರಣ ಅಂತ ಏನಂತಂದರೆ, ಪ್ರತಿಯೊಂದು ಈಗ ರಾಷ್ಟ್ರಭಾಷೆ ಅಂತ ಹಿಂದಿ ಅಂತೂ ಕಲಿತಾ ಕಲಿತೀವಿ. ಎಲ್ಲ ಕಡೆ ಪ್ರವಾಸ ಮಾಡ್ಬೇಕಾದ್ರೆ ಅವಶ್ಯಕತೆ ರಾಷ್ಟ್ರಭಾಷೆ. ವ್ಯವಹಾರಿಕವಾಗಿ ಇಂಗ್ಲೀಷನ್ನು ಕಲೀಲೇಬೇಕಾಗ್ತದೆ ಈಗಿನ ಪರಿಸ್ಥಿತಿ ಒಳಗೆ. ಅದೆಲ್ಲ ಕಲಿತಾ ಕಲಿತಾ ನಮ್ಮ ಜೀವನಕ್ಕೆ ಅನುಕೂಲ ಆಗ್ತದೆ. ಬಟ್ ನಮ್ಮ ಭಾರತೀಯ ಸಂಸ್ಕೃತಿ, ಸಂಪ್ರದಾಯ, ಸನಾತನ ಧರ್ಮ ಉಳಿಸ್ಬೇಕಂದ್ರೆ ನಾವು ದೇವಭಾಷೆಯಾದ ಸಂಸ್ಕೃತವನ್ನು ಕಲೀಲೇಬೇಕು. ಅದಕ್ಕೆ ಬ ಎಲ್ಲ ಸ್ಕೂಲ್ಗಳಲ್ಲೂ ಕಂಪಲ್ಸರಿ ಇಟ್ಟಿರೋದಿಲ್ಲ. ನಮಗೆ ನಮ್ಮ ಒತ್ತಾಯ ಅದ, ಕಡ್ಡಾಯವಾಗಿ ಒಂದು ಸಂಸ್ಕೃತ ಸಬ್ಜೆಕ್ಟ್ ಇಡ್ರಿ. ಅಂಡ್ ಪ್ರತಿಯೊಬ್ಬರಿಗೂ ಎಲ್ಲ ಭಾಷೆ ಹೆಂಗೆ ಕಲಿತದಲ್ಲ, ಮದರ್ ಟಂಗ್ ಅಂತೂ ಅವ್ರು ಕಲಿತಾ ಕಲಿತಾರೆ, ರಾಷ್ಟ್ರಭಾಷೆ ಕಲಿತಾರೆ, ವ್ಯವಹಾರಿಕ ಭಾಷೆ ಕಲಿತಾರೆ. ಅದೇ ರೀತಿ ನಮ್ಮ ಭಗಿನಿ ಹೇಳ್ದಂಗೆ ಎಲ್ಲ ಭಾಷೆ ನಾವು ಸಂಸ್ಕೃತ ನಮ್ಮ ಸನಾತನ ಧರ್ಮ, ನಮ್ಮ ಸಂಪ್ರದಾಯ, ಸಂಸ್ಕೃತಿ ಉಳಿಸ್ಬೇಕಂದ್ರೆ ಈಗಿನ ಜನ್ರೇಷನ್ ಮುಂದಿನ ಜನ್ರೇಷನ್ಗೆ ನಾವು ಇದನ್ನು ತೊಗೊಂಡು ಹೋಗ್ಬೇಕಂತಂದ್ರೆ ದೇವ ಭಾಷೆಯಾದ ಸಂಸ್ಕೃತವನ್ನು ಕಲೀಲೇಬೇಕು. ಇದರ ಹೊರತಾಗಿ ಸಂಸ್ಕೃತ ಭಾರತಿಯವರು ನಮ್ಗೆ ಭಾಳ ಅನುಕೂಲ ಮಾಡಿಕೊಟ್ಟಾರೆ. ಇಂಥ ಶಿಬಿರಾರ್ಥಿಗಳನ್ನೆಲ್ಲ, ಶಿಕ್ಷಕಿಯರನ್ನೆಲ್ಲ ಬಿಟ್ಟು ಪ್ರತಿಯೊಂದು ಕಾಲನಿಗೆ, ಏರಿಯಾಕ್ಕೆ ಹೋಗಿ ಆದಷ್ಟು ಇಂಟ್ರೆಸ್ಟ್ ಇರೋ ಸಂಸ್ಕೃತ ಮನೆ ಗೃಹಿಣಿಯರಿಗೂ, ಯಾಕೆ ನಾವು ಕಲ್ತು ನಮ್ಮ ಮಕ್ಳಿಗೆ ನಾವು ಮನೆಯಲ್ಲಿ ಅದನ್ನೇ ಪರಿಪಾಠ ಮಾಡ್ಬೋದು. ಸೊ ಅದಕ್ಕೆ ಅವರು ಸಂಸ್ಕೃತ ಭಾರತಿಯವರು ನಮ್ಗೆ ಈ ಶಿಬಿರನ ಅಲ್ಲಲ್ಲಲ್ಲೇ ಇದು ಏರಿಯಾ ವೈಸ್, ಕಾಲನಿ ವೈಸ್ ಶಿಬಿರನ ಮಾಡಿ ಹೇಳ್ಕೊಡ್ಲಿಕ್ಕತ್ತಾರೆ. ಅದೇ ರೀತಿ ಭಾಗ್ಯಶ್ರೀ ಭಗಿನಿಯಿಂದ ನಮ್ಮ ಶಿಕ್ಷಕ ಪೂಜಾ ಅವ್ರು ಬಂದು ನಮ್ಮ ಗಾಯತ್ರಿ ಗುಡಿ ದೇವಿ ಇಲ್ಲಿ ಅನೇಕ ಕಾರ್ಯಕ್ರಮ ನಡೀತಾ ಬರ್ತಾವೆ. ನಮ್ಮ ಗಾಯತ್ರಿ ಕಾಲನಿ ಗಾಯತ್ರಿ ದೇವಿ ಗುಡಿ ಒಳಗೆ ಸ್ವತಃ ಗಾಯತ್ರಿ ದೇವಿನೇ ವೇದ ಮಾತಾ ಆಗಿರೋದ್ರಿಂದ ಆಕೆಯ ಸನ್ನಿಧಿಯೊಳಗೆ ನಾವು ಸಂಸ್ಕೃತ ಕಲೀಲಿಕತ್ತೀವಿ. ನಮ್ಗೆ ಭಾಳ ಖುಷಿ ಅನ್ಸ್ಯದ. ಆಮೇಲೆ ಭಾಳ ನಾವು ದಿನನಿತ್ಯ ವ್ಯವಹಾರಕ್ಕೆ ಬರುವಂಥದ್ದು ಎಷ್ಟೋ ಶಬ್ದಗಳನ್ನ ನಾವು ಸಂಸ್ಕೃತ ಒಳಗೆ ಹೇಳ್ತೀವಿ, ಬಟ್ ಈ ಸಂಸ್ಕೃತ ಶಬ್ದ ಅಂತ ಗೊತ್ತಿರಂಗಿಲ್ಲ ಅಷ್ಟೇ. ಬಟ್ ಇದು ಇವರೆಲ್ಲರ ಒಂದು ಸಹಕಾರದಿಂದ, ನಮ್ಮೆಲ್ಲರ ಭಗಿನಿಯರ ಸಹಕಾರದಿಂದ ಇವತ್ತು ನಮ್ಮ ಕಾಲನಿಯೊಳಗೂ ಸಂಸ್ಕಾರ ಸಂಸ್ಕೃತ ಭಾಷೆ ಸ್ವಲ್ಪ ಸಂಚಲನ ಆಯ್ತು ಅನ್ಕೋತೀನಿ. ಇದು ಎಲ್ಲ ಕಾಲನಿಯೊಳಗೂ ಇದೇ ರೀತಿ ಶಿಬಿರ ಆಗಿ ಮುಂದುವರಿಬೇಕು ಅಂತೇಳಿ ನಮ್ಮದೊಂದು ಒತ್ತಾಯ ನಮ್ಮೆಲ್ಲರ ಪರವಾಗಿ.
ಆ್ಯಕ್ಚುಲಿ ಶೃಂಗೇರಿಯಿಂದ ಬಹಳಷ್ಟು ಗುರುಗಳನ್ನು ಕರೆಸಿದ್ದಾರೆ ಇಲ್ಲಿ ಈ ಶಿಬಿರಗಳನ್ನು ನಡೆಸಲಿಕ್ಕೆ ಹುಬ್ಬಳ್ಳಿ ಪೂರ.